ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನಲ್ಗೆ ಸ್ವಾಗತ. PM-ಕಿಸಾನ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿ ರೈತರಿಗೆ ಬಿಗ್ ಅಪ್ಡೇಟೆಡ್ ಮಾಹಿತಿಯೊಂದು ಬಂದಿದೆ. ಹೌದು, 18ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿರುವಂತಹ ರೈತರಿಗೆ ಕೇಂದ್ರ ಸರ್ಕಾರದಿಂದ ಬಹುಮುಖ್ಯವಾದ ಮಾಹಿತಿಯೊಂದು ಬಂದಿದೆ. ನೀವು ಈ ಒಂದು ಕೆಲಸವನ್ನ ಜುಲೈ 31ರ ಒಳಗೆ ಮಾಡಿದರೆ ಮಾತ್ರ ನಿಮಗೆ 18ನೇ ಕಂತಿನ ಹಣ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಸೇರಲಿದೆ, ಇಲ್ಲವಾದಲ್ಲಿ ಸೇರುವುದಿಲ್ಲ. ಹಾಗಾಗಿ ಆ ಕೆಲಸ ಯಾವುದು, ಅದನ್ನ ಮಾಡುವುದು ಹೇಗೆ ಎಂಬುದರ ಕುರಿತು ವಿವರವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ನೀವು ರೈತರಾಗಿದ್ದರೆ, ರೈತರ ಮಕ್ಕಳಾಗಿದ್ದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳುವುದರ ಮೂಲಕ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು ರೈತ ಬಾಂಧವರೇ, PM-ಕಿಸಾನ ಸಮ್ಮಾನ್ ನಿಧಿ ಯೋಜನೆಯ 17ನೇ ಕಂತಿನ ಹಣವನ್ನ ಪಡೆದುಕೊಂಡು ಇದೀಗ 18ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿರುವಂತಹ ದೇಶದ 10 ಕೋಟಿಗೂ ಹೆಚ್ಚು ರೈತ ಬಾಂಧವರಿಗೆ ಇದೀಗ PM-ಕಿಸಾನ ಸಮ್ಮಾನ್ ನಿಧಿ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಮಾಹಿತಿಯೊಂದನ್ನ ನೀಡಿದೆ. ಹೌದು, ನೀವೇನಾದರೂ 18ನೇ ಕಂತಿನ ಹಣವನ್ನ ಪಡೆಯಲು ಬಯಸಿದರೆ ನೀವು ಕಡ್ಡಾಯವಾಗಿ ಈ ಒಂದು ಕೆಲಸವನ್ನ ಮಾಡಲೇಬೇಕು. ಅದು ಜುಲೈ 31ನೇ ತಾರೀಕಿನ ಒಳಗಾಗಿ ನೀವು ಈ ಕೆಲಸವನ್ನ ಮಾಡಿದರೆ ಮಾತ್ರ ನಿಮಗೆ 18ನೇ ಕಂತು ಹಾಗೂ ಅದರ ಮುಂದಿನ ಎಲ್ಲಾ ಕಂತಿನ ಹಣ ನಿಮ್ಮ ಖಾತೆಗೆ ಬಂದು ಜಮೆ ಆಗಲಿದೆ. ಒಂದು ವೇಳೆ ನೀವು 31 ಜುಲೈ 2024ರ ಒಳಗಾಗಿ ಈ ಕೆಲಸವನ್ನ ಮಾಡದೆ ಹೋದರೆ ನಿಮಗೆ 18ನೇ ಕಂತಿನ ಹಣ ಹಾಗೂ ಅದರ ಮುಂದಿನ ಎಲ್ಲಾ ಕಂತಿನ ಹಣ ಬರುವ ಸಾಧ್ಯತೆ ಕಮ್ಮಿ ಇರುತ್ತದೆ. ಹೀಗಾಗಿ ನೀವು ಈ ಎರಡು ಕೆಲಸಗಳನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಆ ಕೆಲಸಗಳು ಯಾವುವು ಎಂದರೆ, ಮೊದಲನೆಯದಾಗಿ eKYC. ಹೌದು, PM-ಕಿಸಾನ ಸಮ್ಮಾನ್ ನಿಧಿ ಯೋಜನೆಯಲ್ಲಿನ ಅನರ್ಹರು ಸಹ ಈ ಯೋಜನೆಯ ಲಾಭವನ್ನ ಪಡೆಯುತ್ತಿರುವುದನ್ನ ತಡೆಯಲು ಕೇಂದ್ರ ಸರ್ಕಾರವು ಪ್ರತಿ ವರ್ಷ eKYC ಮಾಡುವುದನ್ನ ಕಡ್ಡಾಯ ಮಾಡಿದೆ. ಪ್ರತಿ ಕಂತನ್ನ ಪಡೆಯಲು ರೈತರು ತಮ್ಮ ಅರ್ಹತೆಯನ್ನ ದೃಢೀಕರಿಸಬೇಕಾಗುತ್ತದೆ. ಈ ಕಾರಣದಿಂದಾಗಿ ಪ್ರತಿ ಕಂತಿನ ಹಣ ಬಿಡುಗಡೆಗೂ ಮುಂಚಿತವಾಗಿ ರೈತರು eKYC ಪ್ರಕ್ರಿಯೆಯನ್ನ ಕಡ್ಡಾಯವಾಗಿ ಮಾಡಿ ಮುಗಿಸಬೇಕು. ಹಾಗಾಗಿ ಈ ಜುಲೈ 31ರ ಒಳಗಾಗಿ ಈ ಒಂದು eKYC ಪ್ರಕ್ರಿಯೆಯನ್ನ ನೀವು ಮಾಡಿ ಮುಗಿಸಬೇಕು. ಒಂದು ವೇಳೆ ಈಗಾಗಲೇ ನೀವು ಈ ಕಂತಿನ ಹಣವನ್ನು ಪಡೆಯಲು eKYCಯನ್ನ ಮಾಡಿದ್ದರೆ ಒಳ್ಳೆಯದು. ಒಂದು ವೇಳೆ ಮಾಡದೇ ಇದ್ದರೆ ನೀವು ಜುಲೈ 31ರ ಒಳಗಾಗಿ ಈ KYC ಪ್ರಕ್ರಿಯೆಯನ್ನ ಮಾಡಿ ಮುಗಿಸಬೇಕು. ನೀವು eKYC ಪ್ರಕ್ರಿಯೆಯನ್ನ ಆನ್ಲೈನ್ನಲ್ಲಿಯೂ ಮಾಡಬಹುದು ಮತ್ತು ಆಫ್ಲೈನ್ನಲ್ಲಿಯೂ ಮಾಡಬಹುದು. ಆನ್ಲೈನ್ನಲ್ಲಿ ಆಧಾರ್ ಸಂಖ್ಯೆಗೆ ನೋಂದಣಿಯಾಗಿರುವ ಮೊಬೈಲ್ ಸಂಖ್ಯೆಗೆ OTPಯನ್ನ ಪಡೆದು ಅದನ್ನು ಸಬ್ಮಿಟ್ ಮಾಡುವುದರ ಮೂಲಕ ನೀವು OTP ಆಧಾರಿತ eKYCಯನ್ನ ಮಾಡಬಹುದು. ಇನ್ನು ಆಫ್ಲೈನ್ನಲ್ಲಿ ನಿಮ್ಮ ಬೆರಳಚ್ಚುಗಳನ್ನು ನೀಡುವುದರ ಮೂಲಕ ಸಮೀಪದ CSC ಕೇಂದ್ರಗಳಲ್ಲಿ ನೀವು ಈ ಕೆವೈಸಿಯನ್ನ ಪೂರ್ಣಗೊಳಿಸಬಹುದು. ಇನ್ನು ಮೊಬೈಲ್ ಅಪ್ಲಿಕೇಶನ್ ಅನ್ನ ಬಳಸಿಕೊಂಡು ಅದರಲ್ಲಿ ನಿಮ್ಮ ಮುಖಚರ್ಯವನ್ನ ತೆಗೆದುಕೊಳ್ಳುವುದರ ಮೂಲಕ ನೀವು ಈ ಕೆವೈಸಿ ಪ್ರಕ್ರಿಯೆಯನ್ನ ದೃಢೀಕರಿಸಬಹುದು. ಇನ್ನು ಎರಡನೆಯ ಮುಖ್ಯ ಕೆಲಸ ಏನೆಂದರೆ ನಿಮ್ಮ ಭೂಮಿಯ ದಾಖಲೆಗಳ ಸತ್ಯಾಪನೆಯನ್ನ ಮಾಡಿಸುವುದು. ಹೌದು, ನಿಮ್ಮ ಜಮೀನಿನ ಎಲ್ಲಾ ದಾಖಲೆಗಳನ್ನ ನೀವು ಗ್ರಾಮ ಲೆಕ್ಕಾಧಿಕಾರಿಗಳ ಬಳಿ ಸತ್ಯಾಪನೆಯನ್ನ ಮಾಡಿಸಿ ಅದನ್ನ ಲ್ಯಾಂಡ್ ಸೀಡಿಂಗ್ ಮಾಡಿಸಬೇಕು. ಆಗ ಮಾತ್ರ ನಿಮಗೆ 18ನೇ ಕಂತಿನ ಹಣ ಬರುತ್ತದೆ. ಈ ಎರಡು ಮುಖ್ಯವಾದ ಕೆಲಸಗಳನ್ನ ನೀವು ಜುಲೈ 31ರ ಒಳಗಾಗಿ ಮಾಡಿದ್ದಲ್ಲಿ ಮಾತ್ರ ನಿಮಗೆ 18ನೇ ಕಂತಿನ ಹಣ ಹಾಗೂ ಅದರ ಮುಂದಿನ ಎಲ್ಲಾ ಕಂತಿನ ಹಣ ನಿಮ್ಮ ಖಾತೆಗೆ ಯಾವುದೇ ಅಡೆತಡೆ ಇಲ್ಲದೆ ಬಂದು ಸೇರುತ್ತದೆ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲಾ ರೈತ ಬಾಂಧವರಿಗೂ ತಲುಪುವವರೆಗೂ ತಪ್ಪದೇ ಶೇರ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.